ಬಂದಳು.
ಅಲಲಲ.
ಅರೆ ಕರೆವಿದು ದೇವರಾಗಲಿ ದೆವ್ವಾಗಲಿ ಗಿಡ ಏನು ಕಿತ್ಕೊಂಡು ಹೋಗೋದಿಲ್ಲ, ನಾನು ನೋಡ್ಬೇಕಂತ ಹೇಳಿ ಬಂದು ನೋಡಿದ.
ಮತ್ತೆ
ಕರೆಯವಮ್ಮ ಇದು ನನ್ನ ಹೊಲ ಅಂದ. ಮತ್ತೆ ಯಾಕಪ್ಪ ಹೊಲ್ದ ಬಿಡೋಣ ಅಂತ ಯಾಕೆ ಓಡಿ ಹೋಗ್ತಿದ್ದಿ?
ಹೌದು.
ನೀರು ಇಳಿಸಿದ. ಯವ್ವ ನೀನೇನು ಕೇಳಿದಮ್ಮ? ನೀರು ಕೇಳಿದಿ, ನೀರು ಕುಡಿ ಅಂತ ಹೇಳಿದ. ಯಪ್ಪ ನಾನೇ ಕೇಳಿದ್ದೀನಿ, ನೀರು ಕರೆಕ್ಟ್ ಐತಿ, ಈಗ ಹಾಳುಗಟ್ಲೆ ನೀರು ಕುಡಿದ್ರೆ ನನ್ನ ಕಣ್ಣಿಗೆ ತಗಲಿ ಜನ್ಮ ಹೋಗಿಬಿಡ್ತೈತಿ. ಒಂದು ತೆನಿ ಮುರ್ಕೊಂಬಾರಪ್ಪ, ಈ ತೆನಿ ಕೇಳಿ ನಾನು ಊಟ ಮಾಡಿ ನಿನಗೆ ಆಶೀರ್ವಾದ ಕೊಟ್ಟು ಹೋಗಿಬಿಡ್ತಂದಳು.
ಹೌದು.
ಕನ್ನಯ್ಯ ಅಂತಾನೆ, ಯವ್ವ ನೀನು ಕೊಟ್ಟಿದ್ದು ನಿನಗೆ ಯಾಕೆ ಕೊಡಬಾರ್ದು, ನಾನು ಆದಿಶಕ್ತಿ ದೊಡ್ಡಾಕಿ ನೀನು, ಯವ್ವ ನಾನು ಹೋಗಿ ಮುರ್ಕೊಂಬರ್ತನಮ್ಮ, ಇಲ್ಲೇ ಕುಂದ್ರು ಬನ್ನಿ ಗಿಡದ ಬುಡಕಂದ.
ಮತ್ತೆ ಹೌದು.
ಕನ್ನಯ್ಯ ಬನ್ನಿ ಗಿಡದ ಬುಡಕ ದೇವಿನ ಕುಂದ್ರಿಸಿದ. ಯಪ್ಪ ಹೊಲ್ದಾಗ ನೆಡದಾನ ಅವನ
ಅರುವರಗೆಂದಯ್ಯ ದೇವ
ಕನ್ನಯ್ಯಗೆ ಕವಳ ಹತ್ತುದಾದೆ ದೈವ.
ಅರುವರಗೆಂದಯ್ಯ ದೇವ
ಕರೆಯನ ಹೊಲ ಬೆಳೆದದ ನಂದ ನಂದ
ದೇವರನೇ ಮಹಾದೇವ
ಶಿವನ ಪಾಲಿಗೆ ಇಳದನ ನನಗ ನನಗ
ಅರುವರಗೆಂದಯ್ಯ ದೇವ
ಜೋಳದ ರಾಶಿ ಮಾಡಲಿ ಬೇಕ ನಾನ.
ಅರುವರಗೆಂದಯ್ಯ ದೇವ
ಎಳ್ಳ ಹಾಗ್ಯವ ತುಂಬಲಿ ಬೇಕ ನಾನ.
ದೇವರನೇ ಮಹಾದೇವ
ಕಡ್ಲಿ ರಾಶಿ ಮಾಡಲಿ ಬೇಕ ನಾನ.
ಅರುವರಗೆಂದಯ್ಯ ದೇವ
ಸರ್ಕಾರ ಹತ್ತಿ ಕಟ್ಟಲಿ ಬೇಗ ನಾನ.
ಅರುವರಗೆಂದಯ್ಯ ದೇವ
ಸೌತಣ್ಣನ ವ್ಯಾಪಾರ ಮಾಡಲಿ ಬೇಕ ನಾನ.
ಅರುವರಗೆಂದಯ್ಯ ದೇವ
ಮಕ್ಕಳ ಮದುವೆಯ ಮಾಡಲಿ ಬೇಕ ನಾನ.
ದೇವರನೇ ಮಹಾದೇವ
ಗೋಧಿ ರಾಶಿ ಮಾಡಲಿ ಬೇಕ ನಾನ.
ಅರುವರಗೆಂದಯ್ಯ ದೇವ
ಮಿಗಿಲಾದ ಎತ್ತ ತರಲಿ ಬೇಕ ನಾನ.
ಅರುವರಗೆಂದಯ್ಯ ದೇವ
ಮಗ ಏಳಕ್ಕೆಂತ ತಿರುಗಾಡುತ್ತಾನ ಅವನ.
ಅರುವರಗೆಂದಯ್ಯ ದೇವ
ದೇವಿ ಕಡೆಗೆ ದ್ಯಾಸ ಮರತಾವನ.
ಕನ್ನಯ್ಯ ಹೊಲದಲ್ಲಿ ಹೋಗ್ಲಿಕ್ಕತ್ತನ. ಏನು ಹೊಲ ಬೆಳೆದ ದೈವ, ಸಾಕ್ಷ್ಯದ ಪರಮೇಶ್ವರ ನನ್ನ ಭಕ್ತಿಗೆ ಇಳಿದು ಬಿಟ್ಟಾನ, ಸಾಕ್ಷ್ಯದ ಪರಮಾತ್ಮ ನನ್ನ ಭಕ್ತಿಗೆ ನನಗೆ ಇಳಿದು ಬಿಟ್ಟಾನ. ಹೊಲ ಇಷ್ಟು ಪ್ರಕಾರ ಬೆಳಿಬೇಕಾದ್ರೆ ಇದು ದೊಡ್ಡ ಮಹಾತ್ಮ ಐತಿ. ಆಗಲಿ, ನಾನು ಜೋಳದ ರಾಶಿ ಮಾಡಬೇಕು, ಗಂಗೆಗೆ ಉಡಿ ಎರಡಾಗ್ಯವ ತುಂಬಬೇಕು, ನಾನು ಕಡ್ಲಿ ರಾಶಿ ಮಾಡಬೇಕು, ಸರ್ಕಾರ ಹತ್ತಿ ಕಟ್ಟಬೇಕು, ನಾನು ಸೌತೆಣ್ಣೆನ ವ್ಯಾಪಾರ ಮಾಡಬೇಕು, ಮಕ್ಕಳ ಮದುವೆ ಮಾಡಬೇಕು, ನಾನು ನೋಡಬೇಕಾದ್ರೆ ಗೋಧಿ ರಾಶಿ ಮಾಡಬೇಕು, ಮಿಗಿಲಾದ ಎತ್ತ ತರಬೇಕು.
ಆಹಾ ಆಹಾ ಶಬಾಷ್. ಹೌದು.
ಬರೀ ಹೇಳಿಕಂತ ಹೊಲ್ದಾಗ ಅಡ್ಡಾಡಕತ್ತ ಇವನು ಆ ದೇವಿ ಕಡೆಗೆ ದ್ಯಾಸ ಮರ್ತು ಬಿಟ್ಟ.
ಆಹಾ
ಒಳ್ಳೆ ಗಿಡಕ್ಕೆ ಬರ್ತಿದ್ದ, ಆ ದೇವಿ ದ್ಯಾಸ ಬಂತು.
ಹೌದು.
ಏನಪ್ಪಾ ಜೋಗಂ ಬಂದು ಕುಂತಾಳ ಪಾಪ, ಬನ್ನಿ ಗಿಡಕ್ಕೆ ಜೋಗಂ ಕುಂತಾಳ.
ಏನಪ್ಪ? ಓ ನೋಡಪ್ಪ,
ಎಷ್ಟು ವರ್ಷ ಆಗ್ಯದು ಎಷ್ಟು ವರ್ಷ ಇಲ್ಲ, ಜೋಗಂ ಬಂದಿದ್ದಿಲ್ಲ.
ಜೋಗ ಬಂದಿಲ್ಲ.
ಬಂದಾಳ ನನ್ನ ಹೊಲಕ್ಕೆ, ಶಿವನ್ ನನ್ನ ಹೊಲನೇ ಬೆಳೆದು ಬಿಟ್ಟೈತಿ.
ಹೌದು, ಬೆಳೆದು ಬಿಟ್ಟೈತಿ.
ನಾನು 5 ತೆನೆ ಕೇಳ್ಯಾಳಕಿ, 5 ಕಡ್ಲಿ ಗಿಡ ಕೇಳ್ಯಾಳ, 5 ಸೌತೆಹಣ್ಣು ಕೇಳ್ಯಾಳಕಿ.
ಆ ಹೌದು.
ನಾನೀಗ ಒಂದು ತೆನೆ ಮುರಿದ್ರೆ ಒಂದು ಪಾವು ಜೋಳ ಹೊಂಟು ಬಿಟ್ಟು, ಒಂದು ಸೌತೆ ಹಣ್ಣು ಹರಿದ್ರೆ 5 ರೂಪಾಯಿ ರೊಕ್ಕ ಹೊಂಟು ಬಿಡ್ತಿ.
ಓರೇ ನೋಡಪ್ಪ,
ನಾನು ನೋಡ್ಬೇಕಾದ್ರೆ ಒಂದು ಸೌತೆ ಹಣ್ಣು ಕಿತ್ತಿದ್ರೆ ಅದಕ್ಕೊಂದು 5-6 ರೂಪಾಯಿ ಹೊಂಟು ಬಿಟ್ರು. ಈ ಜೋಗಮ್ ಏನು ಬೆಳೆಸಿಲ್ಲ, ಜೋಗಮ್ ಏನು ಕೊಟ್ಟಿಲ್ಲ ನನಗೆ.
ಆಯ್ತು, ಕೊಟ್ಟಿಲ್ಲ ಬಿಡು ನಮಗೆ.
ಶಿವನ್ ಬೆಳೆಸ್ಯಾನ, ಶಿವನ್ ಭಕ್ತಿ ನನ್ನ ಮೇಲೆ ಐತೆ, ಇರಲಿ.
ಆ ಹೌದು,
ಈ ನಾನು ಹೊಲ್ದಾಗ ಒಂದು ತೆನೆ ಮುರಿಬಾರ್ದು. ಈಗ ಒಂದು ತೆನೆ ಮುರಿದ್ರೆ ಜಗತ್ತಿನ ಮಂದಿ ಏನಂತಾರೆ, ಈ ಬಡವನ ಹೊಲ ಮೊದಲಿಗೆ ಮೊದಲಾಗ್ಯದ ಅಂತೇಳಿ ಯಾರು ಬೇಕವ್ರು ಮುರ್ಕೊಂಡ್ಬಿಡ್ತಾರೆ, ಹೊಲ ಎಲ್ಲ ನಾಶನ ಆಗ್ತೈತಿ.
ಹೇಳ್ಬಿಡ್ತಾರೆ, ಅಂದ್ಬಿಡ್ತಾರೆ ಎಲ್ಲ. ಆಹಾ
ನನ್ನ ಹೊಲದಾಗ ನಾನು ತೆನೆ ಮುರಿಬಾರ್ದು. ಪಾಮರೆಡ್ಡಿಯ ಗೌಡನ ಹೊಲಕ್ಕೆ ಕಳಿವಿಗೆ ಹೋಗಬೇಕ,
ಕಣಿವಿಗೆ ಹೋಗಬೇಕಾ? ಬರುವಾರ ಎಲ್ಲೆಯ ದೇವೋ ದೇವೋ ಎಣ್ಣೆ ದೇವ.
ಪಾಮರೆಡ್ಡಿ ಗೌಡನ ಹೊಲಕ್ಕೆ ನಾನು ಕಳಿವಿಗೆ ಹೋಗ್ಬೇಕಂತೇಳಿ ಆ ಗೌಡನ ಹೊಲಕ್ಕೆ ಬಂದ್ಬಿಟ್ಟ ಅವನ ಕನ್ನಯ್ಯ.
ಹಾ ನೋಡಪ್ಪ ನಾಯ್ಕಪ್ಪ ಹೆಂಗೈತ್ ನೋಡು.
ಅವನು ಎಷ್ಟು ಭಕ್ತಿ ಕೊಟ್ಟರು ಕೂಡ ಅಲ್ಲಿಗೆ ಅವನಿಗೆ ನಿಸಂತ ಆಗಿಬಿಡ್ತಿತ್ತು.
ಆಹಾ
ಪಾಮರೆಡ್ಡಿ ಗೌಡ ಏನು ಮಾಡಿದ್ದ, ಇವನು ಕನ್ನಯ್ಯ ಬಗಲಗೈದಾನ, ಕಳ್ಳಲೌಡಿ ಮಗ ಇವನು, ನನ್ನ ಹೊಲದಾಗ ಬಂದು ಇವನು ಏನಾರು ಒಯ್ಬೋದು ಅಂತೇಳಿ ಸುತ್ತ ಉಕ್ಕಿನ ಮೇಲೆ ಹಚ್ಚಿದ್ದ ಆ ಹೊಲಕ್ಕೆ ಬಂದೋಬಸ್ತ ಕೀಲಿ ಹಾಕಿ ಊಟಕ್ಕೆ ಹೋಗಿಬಿಟ್ಟಿದ್ದ ಆ ಗೌಡ.
ಹೌದು. ಹಾ ಆಹಾ ಶಬಾಷ್. ಆಹಾ
ಕನ್ನಯ್ಯ ಬಂದ ಹೊಲದಲ್ಲಿ ನೋಡ್ದ, ಬೇಲಿ ಮುರಿತೀನಿ ಕೇಸ್ ನನ್ನ ಮೇಲೆ ಬರ್ತದ, ಪತ್ತ ಮುರಿತೀನಿ ಆ ಕೇಸ್ ನನ್ನ ಮೇಲೆ ಬರ್ತದ, ನಾನು ಬಗಲಾಗೈತೀನಿ.
ನಿನ್ನ ಮೇಲೆ ಎಲ್ಲ ನಿನ್ನ ಕಡೆಗೆ.
ಈ ಕನ್ನಯ್ಯಗೆ ಬಿಡಗಿಲ್ಲ ಅವನು ಪಾಮರೆಡ್ಡಿ ಗೌಡ, ಇವನಿಗೆ ನಾನು ನೋಡ್ಬೇಕಂತ ಹೇಳಿ ಅದು ಹರಕಂತ ಕಂಬಳಿ ಬೇಲಿ ಮೇಲೆ ಹಾಕಿದ.
ಆಹಾ ಆಹಾ
ಕಳ್ಳಿ ಉಳ್ಳಿದಂಗ ಉಳ್ಳಿ ಬಿಟ್ಟ ಹೊಲದಾಗ.
ಶಬಾಷ್.
5 ಶೀತಂತೇನೆ ಅಂದಲೇ ಒಂದು ಮಟ್ಟಿ ಕಿತ್ತಿ ಬಿಟ್ಟ, 5 ಸೌತೆಣ್ಣಂದಲೇ ಒಂದು ಹತ್ತಿ ಪತ್ತ ಹರಿದು ಬಿಟ್ಟ, ಪುಕ್ಷಾಟಿ ಬದುಕು.
ಹೌದು. ಆಹಾ
5 ಕಡ್ಲಿಗಡ ಅಂದಲೇ ಒಂದು ಮಟ್ಟಿ ಕಿತ್ತಿ ಬಿಟ್ಟ. ಅಷ್ಟು ಸವನಾಗಿ ಮಾಡಿ ಕಂಬಳ ಕಟ್ಟಾಕತ್ತದ. ದೇವಿಗೆ ಅರವಾಯ್ತು. ಆದಿ ಶಕ್ತಿ ರೇಣಕ 6 ಲೋಕ ಕಳವಾಕಿ 3 ಲೋಕ ಸುಡುವಾಕಿ ಮಾಯಿ ತಂತದ ಆದಿ ಶಕ್ತಿ ಆಕಿ.
ಹೌದು. ರೇಣುಕ
ಅಂತ ವಿಷ್ಣು ಬ್ರಹ್ಮ ಮಹೇಶ್ವರಿಗೆ ಅಂತಂತರಿಗೆ ತಂದು ಕೊಟ್ಟಾಕಿ ಆದಿಶಕ್ತಿ ದೊಡ್ಡಾಕಿ. ಆಕಿನ ಮಹಿಮ ಯಾರಿಗೂ ಗೊತ್ತಾಗೋದಿಲ್ಲ.
ದೇವಿ ನಿಂತು ನೋಡ್ತಾಳೆ, ಇರ್ಲಿ, ಇವನು ಹೊಲ್ದಾಗ ಒಂದು ತೆನಿ ಮುರ್ಕೊಂಬಂದು ನಾನು ಕೊಟ್ಟಿದ್ರೆ ನಾನು ಉಂಡ ಆಶೀರ್ವಾದ ಕೊಟ್ಟು ಹೋಗಿಬಿಡ್ತಿದ್ದೆ. ಇವನಿಗೆ ಹೊಲನೂ ದಕ್ತಿತ್ತು, ಎಲ್ಲ ದಕ್ತಿತ್ತು, ಎಲ್ಲ ಬೆಳೆನೂ ದಕ್ತಿತ್ತು.
ಎಲ್ಲ ಬರ್ತೈತಿ.
ನನ್ನ ಮುಂದೆ ಇವನು ಕಳು ಮಾಡಕತ್ತಾನ. ಈಗ ಕಳು ಮಾಡಿದ ಬದುಕು ನಾನು ಊಟ ಮಾಡಿಬಿಟ್ರೆ ಆ ಹೊಲ್ದವ್ರು ಬಂದು ಯಾವನ ಒಯ್ದ ಅಮ್ಮನ ನಾಡ ಅಕ್ಕನ ನಾಡ ಅಂತ ಬೈದ್ರೆ ಆ ಬೇಗಳ ನಾನು ಉಂಡಿರ್ತೀನಿ, ನನಗೆ ಹತ್ತೈತಿ, ನಾನು ಆ ಬದುಕು ಊಟ ಮಾಡಬಾರ್ದು ಅಂತ ಹೇಳಿ ಶಕ್ತಿ ನಡಕ ಪಾಮರೆಡ್ಡಿ ಗೌಡನ ಮನೆಗೆ ಬಂದಳು.
ಆಹಾ. ಆಹಾ.
ಪಾಮರೆಡ್ಡಿ ಗೌಡ ಊಟ ಮಾಡ್ಕೊಂಡು ನಿಂತಿದ್ದ. ದೇವಿ ಬಂದಳು ಅಂತೇಳಿ, ಯವ್ವ ಬಾ ಒಳಗೆ ಕಂಬಳ ಹಾಕ್ತೀನಿ ಮನೆ ಕುಂದ್ರಂದ. ನಿನ್ನ ಮನೆಗೆ ನಾನು ಬಂದಿಲ್ಲಪ್ಪ, ನಿನ್ನ ಹೊಲ್ದಾಗ ಕಳಿಗೆ ಬಿದ್ದಾರ ನೋಡೋಗಂದಳು.
ಆಹಾ. ಆಹಾ.
ಯವ್ವ ನನ್ನ ಮನೆ ಹೊಲ್ದಾಗ ಯಾರು ಕಳಿಗೆ ಬೀಳ್ತಾರಮ್ಮ, ಈಗ ಬಂದಿನಿ ನಾನು ಹೊಲ್ದಾಗಲಿದ್ದಂದ.
ಹಾ.
ಹೋಗನು ಹೋಗಂದಳು. ಆ ಪಾಮರೆಡ್ಡಿ ಗೌಡ ಗೊಂಡೆದ ಕಾಲು ಮರಿ ಕಾಲಾಗ ಹಾಕೊಂಡ, ಎಂಟೆತ್ತಿನ ಬಾರ್ಕೋಲು ಹೆಗಲಿಗೆ ತಗೊಂಡ, ಹೊಲ್ದ ದಾರಿ ಹತ್ತಿ ನಡೆದಾನ.
ಹೌದು. ನಾವನ ಅರುವಾರಗೆನ್ನಯ್ಯಾರೇ ಬರವ.
ಅದ ಹೊಲಕ್ಕೆ ಬರುತ್ತಾನೆ.
ಅರುವಾರಗೆನ್ನಯ್ಯಾರೇ ಬರವ.
ದೇಶ ಸಿಕ್ಕೆಲೆ ಕನ್ನಯ್ಯ ಮಗನೇ ನೀನ.